ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಡೆಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನೋ ಹಾಗಾಗಿದೆ. ಕಾಂಗ್ರೆಸ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar, Parameshwar ಎಲ್ಲರೂ ಕೂಡ ನಿನ್ನೆ ಸರಣಿ ಸಭೆಗಳನ್ನ ಮಾಡಿದ ನಂತರ ಮೂರು ಹೊಸ ಹೆಸರುಗಳನ್ನ, ತಟಸ್ಥ ಅಭ್ಯರ್ಥಿಗಳ ಹೆಸರುಗಳನ್ನ ಹೈಕಮಾಂಡ್ಗೆ ಶಿಫಾರಸು ಮಾಡಿದ್ದಾರೆ. ಆ ಮೂರು ಹೆಸರು ಯಾರ್ಯಾರು ಅಂತ ಹೇಳ್ತೀನಿ, ಅವರ ಹಿನ್ನೆಲೆ ಏನು ಅಂತ ಹೇಳ್ತೀನಿ, ಯಾವ ಕಾರಣಕ್ಕಾಗಿ ಅವರ ಹೆಸರನ್ನ ಶಿಫಾರಸು ಮಾಡಿದ್ದಾರೆ ಅನ್ನೋದನ್ನು ಹೇಳ್ತೀನಿ. ನೋಡಿ, ಈ ಮೂರು ಹೆಸರು ಪೈಕಿ ಡಾಕ್ಟರ್ ಎಲ್ ಹನುಮಂತಯ್ಯನವರಿಲ್ಲ, CM ಮುನಿಯಪ್ಪನವರಿಲ್ಲ, KH ಮುನಿಯಪ್ಪನವರು ಇಲ್ಲ, ಅವರ ಅಳಿಯ ಚಿಕ್ಕಪೆದ್ದಣ್ಣ ಕೂಡ ಇಲ್ಲ. ಅಲ್ಲಿಗೆ ಮೂರು ಹೊಸ ಹೆಸರುಗಳು ಯಾರ್ಯಾರು? ನಂಬರ್ 1 ಗೌತಮ್ ಕುಮಾರ್. ಗೌತಮ್ ಕುಮಾರ್ ಯಾರು ಅಂದರೆ ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ವಿಜಯ್ ಕುಮಾರ್ ಅವರ ಪುತ್ರ. ವಿಜಯ್ ಕುಮಾರ್ ಅವರು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸಂಘಟನೆಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ. ಬಹಳಷ್ಟು ವರ್ಷಗಳಿಂದ ಕಾಂಗ್ರೆಸ್ಗೆ ಕೆಲಸ ಮಾಡ್ತಾ ಇದ್ದಾರೆ. ಇವರು ದಲಿತ ಎಡಗೈ ಸಮುದಾಯಕ್ಕೆ ಸೇರಿದವರು. ಅದರಲ್ಲೂ ಕೂಡ ಕಾಂಗ್ರೆಸ್ನ ಸಂಘಟನೆ ಜೊತೆ ಗುರುತಿಸ್ಕೊಂಡಂಥವ್ರು. ಇಡೀ ಬೆಂಗಳೂರಿನಾದ್ಯಂತ ಓಡಾಡಿ ಪಕ್ಷವನ್ನು ಕಟ್ಟಿದಂಥ ಹಿರಿಮೆ ವಿಜಯ್ ಕುಮಾರ್ ಅವರಿಗಿದೆ. ಈಗ ಅವರ ಪುತ್ರ ಗೌತಮ್ ಕುಮಾರ್ ಅವರ ಹೆಸರನ್ನ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ. ಇದು ನಂಬರ್ 1. ನಂಬರ್ 2 SM Muniyappa. ಯಾರಿವರು SM Muniyappa ಅಂದರೆ, ಇವರು ಹಿಂದೆ MLA ಆಗಿದ್ದರು. 2004ರಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಿಂದ MLA ಆಗಿದ್ದರು. ಆಗ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಂತು SM ಮುನಿಯಪ್ಪನವರು ಸುಮಾರು 10,000 ಲೀಡಿಂದ ಆಗಲೇ ಸುಮಾರು 45,000 ಓಟ್ ತಗೊಂಡು ಗೆದ್ದಿದ್ರು. ಅದಾದ ನಂತರ ಅವ್ರು ಮತ್ತೆ ರಾಜಕೀಯವಾಗಿ ಅಷ್ಟೊಂದೇನು ಆ್ಯಕ್ಟಿವ್ ಆಗಿಲ್ಲ. ಏಜ್ ಕೂಡ ಆಗಿದೆ, ಸುಮಾರು 70 ವರ್ಷ ಆಗಿದೆ SM ಮುನಿಯಪ್ಪನವರಿಗೆ. ಆದರೆ ಭಾಳ ಒಳ್ಳೆ ವ್ಯಕ್ತಿ ಅನ್ನುವಂಥ ಹೆಸರಿದೆ, ಅವ್ರ ಬಗ್ಗೆ ಒಂದು ಸದಾಭಿಪ್ರಾಯ ಇದೆ. ಅವರಿಗೆ ಡೈರೆಕ್ಟಾಗಿ ಕೋಲಾರ ಕನೆಕ್ಷನ್ ಇಲ್ಲ. ನೋಡಿ, ನಾನು ಹೇಳಿದ್ನಲ್ಲ, ಗೌತಮ್ ಕುಮಾರ್ಗೂ ಕೂಡ ಡೈರೆಕ್ಟಾಗಿ ಕೋಲಾರದ ಕನೆಕ್ಷನ್ ಇಲ್ಲ, ಅವರು ಮೂಲತಃ ಕೋಲಾರದವರಲ್ಲ. SM ಮುನಿಯಪ್ಪನವರು ಕೂಡ ಮೂಲತಃ ಕೋಲಾರದವರಲ್ಲ, ಅಲ್ಲೇ ಪಕ್ಕ ಚಿಕ್ಕಬಳ್ಳಾಪುರದವರು. ಸೊ ಒಂದು ಕನೆಕ್ಷನ್ ಇರುತ್ತೆ ಅನ್ನುವ ಕಾರಣಕ್ಕಾಗಿ ಅವರ ಹೆಸರನ್ನ ಕೂಡ ಈಗಾಗಲೇ ಹೈಕಮಾಂಡ್ಗೆ ಶಿಫಾರಸು ಮಾಡಲಾಗಿದೆ. ನೋಡಿ, ಒಂದು ಕಡೆ ರಮೇಶ್ ಕುಮಾರ್ ಬಣದವ್ರದ್ದು ತಗೊಂಡಿಲ್ಲ. ರಮೇಶ್ ಕುಮಾರ್ ಬಣದವರು ಡಾಕ್ಟರ್ ಎಲ್ ಹನುಮಂತಯ್ಯ ಅಥವಾ CM Muniyappa ಅಂತ ಹೇಳಿದ್ರು. ಆದರೆ ಆ ಎರಡು ಹೆಸರನ್ನು ರಿಜೆಕ್ಟ್ ಮಾಡಿದ್ದಾರೆ. ಈ ಕಡೆ KH ಮುನಿಯಪ್ಪನವ್ರು ಹೇಳಿದಂತಹ ಚಿಕ್ಕಪೆದ್ದಣ್ಣ ಅವರ ಹೆಸರನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ಮೂರು ಹೊಸ ಹೆಸರುಗಳು ಒಂದೇ, ಒಂದು ಗೌತಮ್ ಕುಮಾರ್, ಎರಡು SM Muniyappa, ಮೂರನೇದ್ದು ನಾರಾಯಣ ಸ್ವಾಮಿ. ಯಾರು ನಾರಾಯಣ ಸ್ವಾಮಿ? ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರಲ್ಲ, ಇವರೂ ಕೂಡ ಬೆಂಗಳೂರವರೇ. ನೋಡಿ, ಕೋಲಾರದಿಂದ ಹೊರಗಿನವ್ರನ್ನೇ ಈಗ ಆಯ್ಕೆ ಮಾಡ್ತಾ ಇದ್ದಾರೆ. ಯಾಕಂದರೆ ಕೋಲಾರದ ಸ್ಥಳೀಯರು ಅಂತ ಯಾರನ್ನೇ ತಗೊಂಡ್ರು ಕೂಡ ಅಲ್ಲಿ ಇನ್ಫೈಟ್ ಸ್ಟಾರ್ಟ್ ಆಗುತ್ತೆ. ಯಾರ್ದೋ ಒಬ್ಬರ ಜೊತೆ ಅವ್ರು ಗುರುತಿಸ್ಕೊಂಡಿರ್ತಾರೆ ಅಥವಾ ಪರೋಕ್ಷವಾಗಿ ಯಾರೋ ಒಬ್ಬರಿಂದ ಲಾಭ ಪಡೆದಿರ್ತಾರೆ. ಹೀಗಾಗಿ ಇನ್ನೊಬ್ಬರು ವಿರೋಧಿಸುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಕೋಲಾರದವ್ರು ಬೇಡವೇ ಬೇಡ ಅಂತ ತೀರ್ಮಾನ ಮಾಡಿ ಈಗ ಹೊರಗಿನವ್ರನ್ನೇ ಆಯ್ಕೆ ಮಾಡಿದ್ದಾರೆ. ಆ ಪೈಕಿ ಮೂರನೇ ಹೆಸರು ನಾರಾಯಣ ಸ್ವಾಮಿ, ಎಜುಕೇಷನಲಿಸ್ಟ್. ಅವ್ರದ್ದೇ ಶಾಲೆಗಳಿವೆ, ಕಾಲೇಜುಗಳಿದೆ ಬೆಂಗಳೂರಿನಲ್ಲಿ. ಇವರು ಕೂಡ ದಲಿತ ಎಡಗೈ ಪಂಗಡಕ್ಕೆ ಸೇರಿದಂಥವ್ರು. ನೋಡಿ, ನಾ ಹೇಳಿದ ಮೂರು ಹೆಸರು ಕೂಡ ಗೌತಮ್ ಕುಮಾರ್, ಎಸ್ ಎಂ ಮುನಿಯಪ್ಪ ಹಾಗೂ ನಾರಾಯಣ ಸ್ವಾಮಿ ಮೂವರು ಕೂಡ ದಲಿತ ಎಡಗೈ ಸಮುದಾಯಕ್ಕೆ ಸೇರಿದಂಥವ್ರು. ಇಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ ಏನಂದರೆ ದಲಿತ್ ಲೆಫ್ಟ್ಗೆ ಕೊಡಬೇಕು ಅಂತ, ರೈಟ್ ಅನ್ನೋದನ್ನು ಅವರು ಪಕ್ಕಕ್ಕಿಟ್ಟು ಚರ್ಚೆ ಮಾಡಿದ್ದಾರೆ. ಹಾಗೆ ಚರ್ಚೆ ಮಾಡಿದಾಗ ಬಂದಿರುವಂಥ ಮೂರು ಹೆಸರು ದಲಿತ ಎಡಗೈ ಪಂಗಡಕ್ಕೆ ಸೇರಿದಂಥವ್ರು ಗೌತಮ್ ಕುಮಾರ್, ಎಸ್ ಮುನಿಯಪ್ಪ ಹಾಗೂ ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿ ಅವರು ಡಿ.ಕೆ. ಶಿವಕುಮಾರ್ ಅವರಿಗೆ ಬಹಳ ಚೆನ್ನಾಗಿ ಗೊತ್ತು. ಸೊ ಅವರಿಂದ ಈ ಹೆಸರು ಹೋಗಿದೆ ಅನ್ನೋ ಚರ್ಚೆ ಕೂಡ ಇದೆ. ಹಾಗೆ ಗೌತಮ್ ಕುಮಾರ್ ಹೆಸರು ಕೂಡ ಬೆಂಗಳೂರು DCC president Vijay Kumar ಅವರ ಪುತ್ರ ಗೌತಮ್ ಕುಮಾರ್ ಹೆಸರು ಶಿಫಾರಸಾಗಿರೋದು ಕೂಡ ಡಿ.ಕೆ. ಶಿವಕುಮಾರ್ ಅವ್ರ ಕಡೆಯಿಂದ. ಒಟ್ಟಾರೆಯಾಗಿ ದಲಿತ ಎಡಗೈ ಸಮುದಾಯದ ಕೋಲಾರದಿಂದ ಹೊರಗಿನ ಕೆ.ಎಚ್. ಮುನಿಯಪ್ಪ ಹಾಗೂ ರಮೇಶ್ ಕುಮಾರ್ ಎರಡೂ ಬಣದಲ್ಲಿ ಗುರುತಿಸಿಕೊಳ್ಳದಂತಹ ವ್ಯಕ್ತಿಗೆ ಮಣೆ ಹಾಕೋದು ಫೈನಲ್ ಆಗಿದೆ. ಯಾಕಂದರೆ ನಿನ್ನೆ ರಮೇಶ್ ಕುಮಾರ್ ಬಣದವರೆಲ್ಲ ಒಂದು ಮಾತು ಹೇಳಿದ್ರು, ನೀವು ಕೆ.ಎಚ್. ಮುನಿಯಪ್ಪನವ್ರ ಕುಟುಂಬಕ್ಕೆ ಬಿಟ್ಟು ಬೇರೆ ಯಾರಿಗಾದರೂ ಕೊಡಿ, ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತೇಳಿ. ಈ ಕಡೆ ಮುನಿಯಪ್ಪನವರು ಅವರೆಲ್ಲ ಮಾಡಿದ ಹೈಡ್ರಾಮಾ, ರಾಜೀನಾಮೆ ಕೊಡುವಂಥ ಹೈಡ್ರಾಮಾ ಮಾಡಿದ ತಪ್ಪು, ಅದನ್ನು ನಾನು ವಿರೋಧಿಸ್ತೀನಿ, AICC ಅಧ್ಯಕ್ಷರೇ ಫೈನಲ್ ಮಾಡಿದ್ಮೇಲೆ ಈಗ ಬದಲಾಯಿಸಬೇಡಿ ಅಂತಲೇ ಕೂತ್ಕೊಂಡ್ರು. ಅದಕ್ಕೆ ಅಂತಿಮವಾಗಿ ಸಿದ್ದರಾಮಯ್ಯನವ್ರು ಹೇಳಿದ ಒಂದೇ ಮಾತು, ಡಿ.ಕೆ. ಶಿವಕುಮಾರ್ ಅವರು ಹೇಳಿದ ಒಂದೇ ಮಾತು, ಹೈಕಮಾಂಡ್ ಯಾರದೇ ಹೆಸರನ್ನ ಈಗ ಕಳಿಸಿರುವ ಮೂರು ಹೆಸರುಗಳ ಪೈಕಿ ಯಾರದೇ ಹೆಸರನ್ನ ಫೈನಲ್ ಮಾಡಿದ್ರು ಕೂಡ ಎರಡೂ ಬಣದವರು ಒಗ್ಗೂಡಿ ಕೆಲಸ ಮಾಡಿ ಗೆಲ್ಲಿಸ್ಕೊಂಡು ಬರಬೇಕು, ಅದು ನಿಮ್ಮ ಹೊಣೆಗಾರಿಕೆ, ಅದು ನಿಮಗೆ ಅಕೌಂಟಬಿಲಿಟಿ ಅನ್ನುವಂಥ ಮಾತನ್ನು ಹೇಳಿ ಈ ಮೂರು ಹೆಸರುಗಳನ್ನ ಗೌತಮ್ ಕುಮಾರ್, ಎಸ್ ಎಂ ಮುನಿಯಪ್ಪ ಹಾಗೂ ನಾರಾಯಣ ಸ್ವಾಮಿ ಮೂರೂ ಹೆಸರುಗಳನ್ನ ಈಗ ಶಿಫಾರಸು ಮಾಡಲಾಗಿದೆ. ಗೌತಮ್ ಕುಮಾರ್ ಹೊಸ ಮುಖ, ಎಸ್ ಮುನಿಯಪ್ಪನವರು ಹಳೆ ಹುಲಿ, ಆದರೆ ಸಂಪನ್ಮೂಲದ ಕೊರತೆ ಇದೆ ಅವರಿಗೆ ಅನ್ನುವಂಥ ಮಾತಿದೆ, ಫೈನಾನ್ಷಿಯಲಿ ಅಷ್ಟೊಂದು ಫಿಟ್ ಇಲ್ಲ ಅನ್ನುವಂಥ ಅಭಿಪ್ರಾಯ ಅವ್ರ ಬಗ್ಗೆ ಇದೆ. ಈ ದೃಷ್ಟಿಯಿಂದ ಖಂಡಿತವಾಗಿಯೂ ಈ ಮೂವರ ಪೈಕಿ ಯಾರಿಗೇ ಕೊಟ್ಟರೂ ಕೂಡ ಎರಡೂ ಬಣದವರು ಒಗ್ಗೂಡಿ ಕೆಲಸ ಮಾಡಬೇಕು ಅನ್ನುವಂಥ ಡೈರೆಕ್ಷನ್ ಇದೆ. ಆದರೆ ಮುನಿಯಪ್ಪನವ್ರು ಕೆಲಸ ಮಾಡ್ತಾರೆ. ಯಾಕಂದರೆ ಅವರ ಅಳಿಯನ ಹೆಸರು, ಚಿಕ್ಕಪೆದ್ದಣ್ಣ ಹೆಸರು ಅನೌನ್ಸ್ ಮಾಡ್ಲಿಕ್ಕೆ ಬಂದು ಕೊನೆ ಕ್ಷಣದಲ್ಲಿ ಇವರು ರಾಜೀನಾಮೆ ಪ್ರಹಸನದಿಂದ ತಪ್ಪೋಗಿದೆ. ಆ ಬೇಸರ ಅವರಲ್ಲಿದೆ. ಅವರೇನಾದರೂ ಒಳಪೆಟ್ಟು ಕೊಡ್ತಾರಾ? ನಿಮ್ಮ ಪ್ರಕಾರ ಈ ಮೂವರ ಪೈಕಿ ಗೌತಮ್ ಕುಮಾರ್, ಎಸ್ ಎಂ ಮುನಿಯಪ್ಪ, ನಾರಾಯಣಸ್ವಾಮಿ ಈ ಮೂವರ ಪೈಕಿ ಯಾರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೆಯದು? ಅಥವಾ ಒಟ್ಟಾರೆಯಾಗಿ ಡಾಕ್ಟರ್ ಎಲ್ ಹನುಮಂತಯ್ಯನವ್ರ ಹೆಸರು ತಗೊಳ್ಳಿ, ಚಿಕ್ಕಪೆದ್ದಣ್ಣ ತಗೊಳ್ಳಿ, ಹಾಗೆ ಈ ಮೂವರ ಹೆಸರು ತಗೊಳ್ಳಿ, ನಿಮ್ಮ ಅಭಿಪ್ರಾಯದ ಪ್ರಕಾರ ಕೋಲಾರ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.